Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾವು ದೇವತಾ ವೃಕ್ಷಗಳ ಬಳಿ ಪೂಜೆ ಮಾಡ್ಕೊಳ್ಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಸಾಕಷ್ಟು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ದೇವತಾ ವೃಕ್ಷದ ಹತ್ರ ನೀವು ಒಂದು 10 ನಿಮಿಷ ಕೂತ್ಕೊಂಡು ನೋಡಿ ಸ್ನೇಹಿತರೆ, ಆಗ ನಿಮಗೆ ಎಷ್ಟು ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬಿರುತ್ತೆ. ದೇವತಾ ವೃಕ್ಷಗಳ ಬಳಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಣ್ಣ ವಿಧಾನದಲ್ಲೇ ತುಂಬ ದೊಡ್ಡ ಪರಿವರ್ತನೆ ಆಗುತ್ತೆ. ನಮಗಿರುವ ಸಮಸ್ಯೆಗಳನ್ನು ಪರಿಹಾರದ ಮುಖಾಂತರ ಮಾಡಿಕೊಳ್ಳೋದಕ್ಕೆ ಅಂತಲೇ ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ವಿಧಾನವನ್ನು ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಶಕ್ತಿಶಾಲಿಯಾದಂಥ ಒಂದು ಬೇವಿನ ಮರ ಅಂದರೆ ಮೊದಲ ಕಾಲದಲ್ಲೆಲ್ಲ ದೇವಸ್ಥಾನಗಳು ಅನ್ನೋದು ತುಂಬಾ ಕಡಿಮೆ ಇತ್ತು. ದೇವತಾ ವೃಕ್ಷಗಳ ಬಳಿ ನಾವು ಹೋಗಿ ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು ಅಂದರೆ ನಮ್ಮ ಹಿರಿಯರು ಹೋಗಿ ಅಲ್ಲಿ ದೀಪಾರಾಧನೆ ಮಾಡಿ ಅವರ ಶಕ್ತಿಯ ಅನುಸಾರ ಪೂಜೆಗಳನ್ನು ಮಾಡಿಕೊಂಡು ಬರ್ತಾಯಿದ್ರು. ಈಗಲೂ ಕೂಡ ಎಷ್ಟೋ ಜನ ಅವರ ಪ್ರಾಪರ್ಟಿಗಳು ಇರುತ್ತಲ್ವ, ಅದರಲ್ಲೆಲ್ಲ ಕೂಡ ಬೇವಿನ ಮರವನ್ನು ನೆಟ್ಟಿರ್ತಾರೆ, ಅಲ್ಲಿ ಪೂಜೆಯನ್ನು ಮಾಡ್ತಾರೆ. ನಮಗೆ ಬೇವಿನ ಮರದಲ್ಲಿ ದುರ್ಗಾದೇವಿಯ ಅವತಾರ ಪಾರ್ವತಿ ದೇವಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ತುಂಬ ಶಕ್ತಿಶಾಲಿಯಾದಂಥ ಈ ಪರಿಹಾರವನ್ನು ನಾವು ಈ ದಿನಗಳಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೋಮವಾರದ ದಿನ ಏನೂ ಇಲ್ಲ ಸ್ನೇಹಿತರೆ, ಈ ಒಂದು ವಸ್ತುವನ್ನು ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಈ ಮಂತ್ರವನ್ನು ಹೇಳ್ಕೊಳ್ಳಿ ಸಾಕು. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ. ಲಕ್ಷ್ಮೀ ದೇವಿಯನ್ನು ತುಂಬ ಸರಳ ವಿಧಾನದಲ್ಲೇ ಯಾರು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಫಾಲೋ ಮಾಡ್ತಾರೋ ಅವ್ರಿಗೆ ಆ ತಾಯಿ ನಿಜವಾಗಲೂ ಒಲಿದು ಬರ್ತಾಳೆ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಎಲ್ರಿಗೂ ಕೂಡ ತುಂಬ ಹತ್ತಿರದಲ್ಲೇ ಸಿಗುವಂಥ ಬೇವಿನ ಮರಗಳು ಇದ್ದೇ ಇರುತ್ತೆ. ನೀವು ಎಲ್ಲೇ ಇರಲಿ, ದೇವಸ್ಥಾನಗಳಿರಬಹುದು ಅಥವಾ ಖಾಲಿ ಜಾಗಗಳಲ್ಲೇ ಬೇವಿನ ಮರಗಳು ಇರಬಹುದು. ಆ ಜಾಗಕ್ಕೆ ನೀವು ಸೀದಾ ಹೋಗ್ಬಿಟ್ಟಿದ್ದೆ ಕೇಳ್ಕೊಳ್ಳಿ. ಯಾಕಂದರೆ ಪರಿಹಾರ ಅನ್ನೋದು ನಮಗೆ ಬೇಕು ಅಂದಾಗ ಈ ರೀತಿಯ ರೆಮಿಡಿಗಳನ್ನು ಮಾಡಿಕೊಂಡ್ರೆ ಸರಳ ವಿಧಾನದಲ್ಲೇ ಇರುವ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಮನುಷ್ಯನಿಗೆ ಈಗ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ದುಡ್ಡು. ದುಡ್ಡು ಅನ್ನೋದು ಇಲ್ಲ ಅಂದರೆ ನಾವು ಏನು ತಗೊಳ್ಳೋದಕ್ಕೂ ಆಗೋದಿಲ್ಲ, ಏನು ಮಾಡೋದಕ್ಕೂ ಆಗೋದಿಲ್ಲ. ಆದರೆ ದುಡ್ಡಿನ ಹಿಂದೆ ಓಡಬೇಡಿ ಅಂತ ಹೇಳುವಂಥದ್ದು. ದುಡ್ಡಿನ ಹಿಂದೆ ನಾವು ಓಡಬಾರ್ದು. ದುಡ್ಡನ್ನು ನಮ್ಮ ಹತ್ರ ತರಿಸ್ಕೊಳ್ಳುವಂಥ ಪರಿಹಾರಗಳು ಇದೆ. ನಮ್ಮ ಕೈಯಾರನೇ ನಾವು ಕಷ್ಟಪಟ್ಟು ಕೆಲಸಗಳನ್ನು ಮಾಡಬೇಕು, ಅದರಲ್ಲಿ ಅಭಿವೃದ್ಧಿ ಅನ್ನೋದು ತಪ್ಪದೇ ಸಿಗುತ್ತೆ. ಯಾಕಂದರೆ ಸುಮ್ಮನೆ ಕುತ್ಕೊಂಡಿದ್ರೆ ಪರಿಹಾರಗಳು ಅನ್ನೋದು ನಮಗೆ ದುಡ್ಡು ಅನ್ನೋದು ಯಾವುದೇ ರೀತಿಯಲ್ಲೂ ಕೂಡ ಆಗೋದಿಲ್ಲ. ಆದರೆ ನಾವು ನಂಬಿಕೆ ಇಟ್ಟು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ತಪ್ಪದೇ ನಮಗೆ ಸಕ್ಸಸ್ ಅನ್ನೋದು ತಂದುಕೊಡುತ್ತೆ. ಯಾವ ಥರ ಮಾಡ್ಕೊಳ್ಬೇಕು? ಮನೆಯನ್ನು ನಾವು ಮೊದಲು ಶುದ್ಧಿ ಮಾಡಿಕೊಂಡು ಮನಸ್ಸಲ್ಲಿ ನಂಬಿಕೆಯಿಂದ ದುಡ್ಡಿಗಾಗಿ ಅಥವಾ ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಾಗಿ ಆರೋಗ್ಯಕ್ಕೂ ಕೂಡ ನೀವು ಬೇವಿನ ಮರದ ಹತ್ತಿರ ಒಂದು 10 ನಿಮಿಷ ಕುತ್ಕೊಂಡು ನೋಡಿ, ಅಥವಾ ಎಷ್ಟು ಆ ತಣ್ಣನೆ ಗಾಳಿ, ಆಕ್ಸಿಜನ್ನು ಅದೆಲ್ಲವೂ ಕೂಡ ಒಂದು ಶುದ್ಧವಾದ ಗಾಳಿ ಇರೋದ್ರಿಂದ ನಮ್ಮ ಯೋಚನೆಗಳು ಕೂಡ ಶುದ್ಧವಾಗಿರುತ್ತೆ. ನಮಗೆ ಆವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ. ದುಡ್ಡು ಕಾಸಿನ ವಿಚಾರಕ್ಕೆ ಅಂತಂದ್ಬಿಟ್ಟು ಮನೆಯಲ್ಲಿ ನೀವು ನೋಡಬಹುದು, ಯಾವಾಗಲೂ ಅಷ್ಟೇ ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ನೀನು ದುಡಿಬೇಕು, ನೀನು ಕೂತ್ಕೊಂಡು ತಿಂತಾ ಇದೀಯಾ, ಈ ಥರ ಎಲ್ಲನೂ ಒಂಥರ ಒಬ್ರಿಗೊಬ್ರು ರೆಸ್ಪೆಕ್ಟ್ ಇಲ್ಲದೇ ಮಾತಾಡುವಂಥ ಎಷ್ಟೋ ಜನ ಇರ್ತಾರೆ. ಯಾಕಂದರೆ ಗಂಡ ದುಡ್ಕೊಂಡು ಬರಬೇಕು, ಮನೆಯಲ್ಲಿ ಹೆಂಡ್ತಿ ನೋಡಬೇಕು ಅನ್ನುವ ಕಾಲ ಒಂದಿತ್ತು. ಆದರೆ ಈಗ ಇಬ್ಬರೂ ದುಡಿದ್ರೂ ಕೂಡ, ನಾಲ್ಕು ಕೈಗಳು ಸೇರಿದ್ರೂ ಕೂಡ ಇಲ್ಲಿ ಕಷ್ಟಗಳೇ ಜಾಸ್ತಿ ಆಗ್ತಾ ಇದೆ. ಇನ್ನೂ ಸಮಸ್ಯೆಗಳು, ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ನಾವು ಚೆನ್ನಾಗಿಟ್ಟಿರಬೇಕು, ನಮಗೆ ಒಂದು ಲೈಫಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ನಾವು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಆಸೆ ಪಡ್ತಾ ಇರ್ತೀವಿ. ಅದಕ್ಕೋಸ್ಕರ ಬೇವಿನ ಮರದ ಹತ್ರ ನೀವು ಹೋಗ್ಬಿಟ್ಟಿದ್ದೆ 5 ಏಲಕ್ಕಿಗಳನ್ನು ತಗೊಳ್ಬೇಕು. ಈ ಏಲಕ್ಕಿ ಅನ್ನೋದು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ, ದುಡ್ಡನ್ನು ಜನ್ರೇಟ್ ಮಾಡೋದಕ್ಕೆ, ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಆಕರ್ಷಣೆ ಆಗುತ್ತೆ. ಸುಮಾರು ನೀವು ಅಬ್ಸರ್ವ್ ಮಾಡಬಹುದು, ಏನೂ ಇಲ್ಲ ಇವ್ರ ಹತ್ರ 1 ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದಾರೆ ಅಂತಂದರೆ, ಆದರೆ ಅವ್ರಿಗೆ ಒಂದು ನಂಬಿಕೆ ಅನ್ನೋದು ಇರುತ್ತೆ. ಒಂದಲ್ಲ ಒಂದು ದಿನ ನಾವು ಕೂಡ ಶ್ರೀಮಂತರಾಗ್ತೀವಿ, ಚೆನ್ನಾಗಾಗ್ತೀವಿ, ನಮ್ಮ ಮನೆಯಲ್ಲೂ ಕೂಡ ಎಲ್ಲವೂ ಕೂಡ ಸೌಲಭ್ಯವಾಗಿ ಮಕ್ಕಳನ್ನ ನೋಡಿಕೊಳ್ಳುವ ಒಂದು ಸ್ಥಿತಿ ಅನ್ನೋದು ನಮಗೂ ಕೂಡ ಬರುತ್ತೆ ದೇವರ ಆಶೀರ್ವಾದ ಅನುಗ್ರಹದಿಂದ ಅಂತ ಎಷ್ಟೋ ಜನ ಪಾಸಿಟಿವ್ ಆಗಿ ಅಂದ್ಕೊಳ್ತಾ ಇರ್ತಾರೆ. ಅವ್ರಿಗೆ ನಿಜವಾಗ್ಲೂ ಸಕ್ಸಸ್ ಕೂಡ ಆಗುತ್ತೆ ಸ್ನೇಹಿತರೆ. ಇದನ್ನು ನಾವು ಕೂಡ ಸಕ್ಸಸ್ ಮಾಡ್ಕೊಳ್ಬಹುದು. ಏಲಕ್ಕಿಗಳನ್ನು ನೀವು ತಗೊಳ್ಳಿ. ಸೋಮವಾರ ನೀವು ಎಷ್ಟೊತ್ತಿಗಾದ್ರೂ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಆದರೆ ಮಧ್ಯಾಹ್ನದ ಸಮಯಗಳಲ್ಲಿ ಹೋಗಬೇಡಿ. ದೇವತಾ ವೃಕ್ಷಗಳು ಅಂದರೆ ನಮಗೆ ಇದು ದೇವಸ್ಥಾನಗಳಲ್ಲಿ ಏನಾದರೂ ಇದ್ದರೆ ತೊಂದರೆ ಇಲ್ಲ, ಆ ಸಮಯಕ್ಕೂ ಕೂಡ ನೀವು ಹೋಗಬಹುದು. 5 ಏಲಕ್ಕಿಗಳನ್ನು ಕೈಯಲ್ಲಿಟ್ಕೊಂಡು ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಮಹಾಲಕ್ಷ್ಮಿಯ ಒಂದು ಮಂತ್ರ ಸ್ನೇಹಿತರೆ. ಯಾರು ಬೇವಿನ ಮರದ ಹತ್ತಿರ ಈ ಮಂತ್ರವನ್ನು ಪಠಣೆ ಮಾಡ್ತಾರೋ ಅವರಿಗೆ ಎಲ್ಲಿಲ್ಲದ ಸಿರಿ ಸಂಪತ್ತು ಅನ್ನೋದು ಬರುತ್ತೆ ಅನ್ನೋದು ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನೀವು ಹೋಗ್ಬಿಟ್ಟು ಈ ಮರದ ಹತ್ತಿರ ನಿಂತ್ಕೊಂಡಿದ್ದೆ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ನಮಗೆ ಇರುವ ಸಮಸ್ಯೆಗಳನ್ನೆಲ್ಲ ಬಗೆಹರಿಸು ತಾಯಿ, ನಾವು ಸ್ಥಿತಿವಂತರಾಗಬೇಕು. ಸಾಲ ತಗೊಳ್ಳುವ ಜೀವನ ನಮಗೆ ಸಾಕಾಗಿದೆ. ಸಾಲ ತಗೊಂಡು ತಗೊಂಡು ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕಷ್ಟಗಳನ್ನು ಪಡ್ತಾ ಇದ್ದೀವಿ. ಆದರೆ ನಾವು ಕೂಡ ಸ್ಥಿತಿವಂತರಾಗಿ ಎಲ್ಲರ ಸಮನಾಗಿ ಬದುಕಬೇಕು, ಬಾಳಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮಂತ್ರ ಕೂಡ ಈ ಥರ ಇದೆ. 5 ಏಲಕ್ಕಿಗಳು ಚೆನ್ನಾಗಿರಬೇಕು. ತಗೊಂಡು ಅದನ್ನು ಓಂ ಶ್ರೀ ಮಾತ್ರೇಯ ನಮಃ, ಓಂ ಶ್ರೀ ಮಾತ್ರೇಯಿ ನಮಃ, ಓಂ ಶ್ರೀ ಮಾತ್ರೇಯಿ ನಮಃ. ಇದು ಲಕ್ಷ್ಮೀ ದೇವಿಯ ಒಂದು ಮಂತ್ರ ಆಗಿರೋದ್ರಿಂದ ಇದನ್ನು ನೀವು 21 ಬಾರಿ ಪಠಣೆ ಮಾಡಿ. ಈ ಮಂತ್ರವನ್ನು ದಿನಕ್ಕೆ ಮನೆಯಲ್ಲೂ ಕೂಡ ಯಾರು 108 ಬಾರಿ ಪಠಣೆ ಮಾಡ್ತಾರೋ, ಏಲಕ್ಕಿ 1 ರೂಪಾಯಿ ಕಾಯಿನ್ ಎರಡನ್ನೂ ಕೈಯಲ್ಲಿ ಇಟ್ಕೊಳ್ಬೇಕು ಮರೆಯದೆ. 1 ರೂಪಾಯಿ ಅನ್ನೋದು ನಮಗಿರುವಂಥ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಲಕ್ಷ್ಮೀ ದೇವಿಗೆ ಈ ಕಾಯಿನ್ಸಿಂದ ಮಾಡಿಕೊಳ್ಳುವ ಪರಿಹಾರಗಳು ತುಂಬಾ ಇಷ್ಟ ಆಗುತ್ತೆ. ಆ 1 ರೂಪಿನ ನೀವು ಕೈಯಲ್ಲಿ ಇಟ್ಕೊಂಡಿರ್ತೀರ, ಏಲಕ್ಕಿಯನ್ನು ಕೈಯಲ್ಲಿ ಇಟ್ಕೊಂಡಿರ್ತೀರ, ಸಂಕಲ್ಪ ಮಾಡ್ಕೊಂಡಿರ್ತೀರ. ಆಗ ಆ ದುಡ್ಡಿಗೆ ಶಕ್ತಿ ಅನ್ನೋದು ಜಾಸ್ತಿ ಆಗಿರುತ್ತೆ. ಆಗ ಎಲ್ಲಿಲ್ಲದ ಶಕ್ತಿ ಅನ್ನೋದು ಕೂಡಿರೋದ್ರಿಂದ 1 ರೂಪಿಯನ್ನು ನೀವು ತಗೊಂಡು ಏಲಕ್ಕಿಯನ್ನು ತಗೊಂಡು ಆ ಮಂತ್ರವನ್ನು ಹೇಳಿಬಿಟ್ಟು ಬುಡದತ್ರ ಹಾಕಬೇಕು ಸ್ನೇಹಿತರೆ. ಬೇವಿನ ಮರದ ಬುಡದತ್ರ ಹಾಕಿಬಿಟ್ಟಿದ್ದೆ ನೀವು ಹಿಂತಿರುಗಿ ನೋಡದೆ ವಾಪಸ್ ಬರಬೇಕು. ಈ ಥರ ಸೋಮವಾರದ ದಿನಗಳಲ್ಲಿ ಯಾರು ಮಾಡ್ಕೊಳ್ತಾರ ಅವರ ಮನೆಯಲ್ಲಿ ಕೇಳಿದ ಏನೇ ಒಂದು ಆಗಿರಬಹುದು, ನೀವು ಎಷ್ಟೇ ದೊಡ್ಡ ಕೋರಿಕೆ ಕೇಳ್ಕೊಂಡಿರಿ, ಆ ಕೋರಿಕೆಯನ್ನು ತಾಯಿ ನೆರವೇರಿಸ್ಕೊಡುವಂಥ ಎಲ್ಲ ಸೂಚನೆಗಳು ಕೂಡ ಆ ತಾಯಿ ಕೊಡ್ತಾಳೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಮನೆಯಲ್ಲೂ ಕೂಡ ನೀವು ದೀಪಾರಾಧನೆ ಮಾಡಿ, ಪುಟ್ಟದಾಗಿ ದೀಪಾರಾಧನೆ ಮಾಡಿ ಬೇವಿನ ಎಲೆಗಳನ್ನು ತಗೊಂಡು ಬಂದು ಸಾಂಬ್ರಾಣಿಯನ್ನು ಆವಾಗವಾಗ ಹಾಕ್ಕೊಳ್ತಾ ಇರಿ. ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ದೂರ ಆಗುತ್ತೆ, ದುಡ್ಡು ಅನ್ನೋದು ನಮಗೆ ಬರುತ್ತೆ. ಯಾಕಂದರೆ ದುಡ್ಡು ಅನ್ನೋದು ಯಾಕಷ್ಟು ಮುಖ್ಯ ಅಂದರೆ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಇಲ್ಲಾಂದರೆ ನಿಜವಾಗ್ಲೂ ಸಂಬಂಧಿಕರೇ ಮರ್ಯಾದೆ ಇಲ್ಲದೆ ಮಾತಾಡ್ತಾರೆ. ಸಂಬಂಧಿಕರಿಗೆ ಹೋಗಲಿ, ಮನೆಯಲ್ಲಿರುವಂಥ ಸದಸ್ಯರು ಕೂಡ ನಮಗೆ ಒಂದು ರೆಸ್ಪೆಕ್ಟ್ ಕೊಡೋದಿಲ್ಲ, ತುಂಬಾ ಕಡಿಮೆ ರೀತಿಯಲ್ಲೇ ಮಾತಾಡಿಸ್ತಾರೆ. ಇದು ಎಲ್ಲವೂ ಕೂಡ ಬೇಡ ನಮಗೆ. ಅಂದರೆ ನಾವು ಒಳ್ಳೆಯದನ್ನು ಒಂದು ಸ್ವೀಕಾರ ಮಾಡಬೇಕು ಅನ್ನೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.